ಭೂಸ್ವಾಧೀನ ಹಣ ಬಿಡುಗಡೆಗಾಗಿ ನಲವತ್ತು ಸಾವಿರ ರೂಪಾಯಿ ಲಂಚ ಪಡೆಯುವಾಗ ಎಫ್ಡಿಎ ಸಿಬ್ಬಂದಿ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾನೆ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಕಾರಂಜಾ ವಿಭಾಗದ ಕಚೇರಿ ಎರಡರ ಎಫ್ಡಿಎ ಚಂದ್ರಶೇಖರ ಲೋಕಾಯುಕ್ತರ ಬಲೆಗೆ ಬಿದ್ದ ಸಿಬ್ಬಂದಿ. ಭಾಲ್ಕಿ ತಾಲೂಕಿನ ಕೊಂಗಳಿ ಗ್ರಾಮದ ಶಿವಾಜಿರಾವ್ ದೇಶಮುಖ ಅವರ ಹೊಲದ ಭೂಸ್ವಾಧೀನ ಹಿನ್ನೆಲೆ ಅವರಿಗೆ ಪರಿಹಾರವಾಗಿ ಬಂದ ಹತ್ತೊಂಬತ್ತು ಲಕ್ಷ ರೂಪಾಯಿ ಹಣದ ಪ್ರತಿಶತ ಮೂರು ಶೇಕಡ ಅಂದರೆ ಮೂವತ್ತು ಸಾವಿರ ಹಣ ಡಿಮ್ಯಾಂಡ್ ಮಾಡಿದ ಎಫ್ಡಿಎ ಚಂದ್ರಶೇಖರ, ಲಂಚದ ಹಣ ಮೂವತ್ತು ಸಾವಿರ ರೂಪಾಯಿಯನ್ನ ಪಡೆಯುವಾಗ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾನೆ. ಲೋಕಾಯುಕ್ತ ಡಿವೈಎಸ್ಪಿ ನೀಲಪ್ಪ ಓಲೇಕಾರ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆದಿದ್ದು, ಈ ಕುರಿತು ಲೋಕಾಯುಕ್ತ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬ್ಯಾಕ್ ವಾಟರ್ದಾಗ ಹೋಗ್ಯದ. ಅದಕ್ಕೆ ಒಂದಿಷ್ಟು ಲಾಕ್ ರೂಪಾಯಿ ಜಮಾ ಆಗ್ಯಾವ ನಾನು. ಅದಕ್ಕೆ ಪರ್ಸೆಂಟೇಜ್ ಅಂತ ತೀಸ್ ಹಜಾರ್ವರೆಗೆ ಕೊಟ್ಟಿದ್ದೇವೆ ನಾವು. ಅವರೆಲ್ಲರ ಬಳಿ ನಾಲ್ಕು ಪರ್ಸೆಂಟ್ ಐದು ಪರ್ಸೆಂಟ್ ಹಿಂಗೆ ತೊಗೊಂಡಾರ. ನೂರಾರು ಮಂದಿದು ರೊಕ್ಕ ಕೊಟ್ಟಿದ್ದೆವು, ಕೊಟ್ಟವು ಮಂದಿ ಎಲ್ಲ. ನಾನು ಭೀ ದಂಧೆ ದೋನ್ ತಾರೀಕಿಗೆ ಆಗ್ಯದ, ದೋ ಏಕ್ ತಾರೀಕಿಗೆ ನಾವು ಮಾತಾಡಿದ್ದೆವು. ಖರೆ ಹಿಂಗೆ ಹಂಗೆ ನಾಲ್ಕೈದು ದಿನ ಹೋಗಿ ಇವತ್ತು ರೊಕ್ಕ ಕೊಟ್ಟೆವು.